Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಇವತ್ತು ಯುಗಾದಿ ಹಬ್ಬ. ಸೊ ನನ್ನ ಕಡೆಯಿಂದ ಎಲ್ರಿಗೂ ಹ್ಯಾಪಿ ಯುಗಾದಿ ಫ್ರೆಂಡ್ಸ್. ಸೊ ಅದಕ್ಕೆ ಐದು ಗಂಟೆ ಐದೂವರೆಗೆ ಎದ್ದೇಳಿ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಾವೆಲ್ಲ ಹಾಲಲ್ಲೇ ಮಲ್ಕೋತೀವಲ್ವ, ಸೊ ಅದಕ್ಕೆ ನನ್ನ ಮಕ್ಕಳನ್ನ ರೂಮ್ಗೆ ಎತ್ತಿ ಮಲಗಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ ಫ್ರೆಂಡ್ಸ್. ನನ್ನ ಮಗಳು ಎದ್ಬಿಟ್ಲು, ಮ ಎದ್ದು ಮಲಗಿಸುವಾಗ ನನ್ನ ಹಸ್ಬೆಂಡು ಅದಕ್ಕೆ ಅವಳನ್ನ ಆಟ ಆಡಿಸ್ತಾಯಿದ್ರು ನೋಡಿ ಫ್ರೆಂಡ್ಸ್. ಅದಕ್ಕೆ ಈಗ ಫಸ್ಟು ಹೊರಗಡೆ ಹೋಗ್ಬಿಟ್ಟು ಆಮೇಲೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಳಗಡೆ ಎಲ್ಲ ಮಾಫ್ ಮಾಡೋಣ ಅಂತ ಅಂದ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಬೆಳಿಗ್ಗೆ ಆಗಿಲ್ಲ, ಐದುವರೆಗೆ ಎದ್ದಿದ್ದಲ್ವ. ಸೊ ಈಗ ಬಾಗಿಲೆಲ್ಲ ತೊಟ್ಕೊಂಡು, ಆ್ಯಕ್ಚುಲಿ ನಮ್ಮ ಮನೆ ಬಾಗಿಲಿದೆಯಲ್ಲ, ಸೊ ಮುಂದೆನೇ ಮೆಟ್ಲು ಬಂದಿದೆ ಮೇಲ್ಗಡೆ ಮನೆಗೆ, ಅದಕ್ಕೆ ನಮಗೆ ಅಷ್ಟು ಸ್ಪೇಸ್ ಇಲ್ಲ. ಸೊ ಅದಕ್ಕೆ ಅಲ್ಲೇ ಆ ಥರ ಸಿಂಪಲ್ಲಾಗಿ ಹಾಗೆ ಸೀಟ್ಕೊಂತ ಸಿಂಪಲ್ ರಂಗೋಲಿ ಹಾಕ್ಕೊಂಡು ಅದ್ರ ನಮ್ಮ ಹೊಸ್ಲಿಗೆ ನಾಮ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈಗ ಹೂವು ಇಟ್ಕೊಂಡ್ಬಿಟ್ಟು ಮತ್ತು ನನ್ನ ಮಗಳು ಮಲ್ಕೊಂಡಿದ್ದಾಳೇನೋ ಅಂತ ನಾನು ಅಂದ್ಕೊಂಡಿದ್ರೆ ಅವಳು ಮಲಗೇ ಇಲ್ಲ ಫ್ರೆಂಡ್ಸ್, ಇನ್ನು ಸುಮ್ಮನೆ ಆಟಾಡ್ತಾಯಿದ್ದಾಳೆ. ಇನ್ನು ಅವ್ರ ಅಪ್ಪನೂ ಕೂಡ ಹಂಗೆ ಮಲ್ಕೊಬಿಟ್ಟಿದ್ದಾರೆ. ಇನ್ನು ಅವಳು ಒಬ್ಬಳೇ ಸುಮ್ಮನೆ ಹಂಗೆ ಮಲ್ಕೊತ ಆಟ ಆಡ್ತಾಯಿದ್ಲು. ನಾನು ಅದಕ್ಕೆ ಆಟ ಆಡ್ತಾಯಿದ್ದಾಳಲ್ಲ ಅಂದ್ಕೊಂಡು ಮನೆ ಕಸ ಎಲ್ಲ ಹೊಡ್ಕೊಂಡು ಮತ್ತು ಮಾಫ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ದೆ, ಕ್ಲೀನಿಂಗ್ ಮಾಡ್ತಾಯಿದ್ದೆ. ಸೊ ಬಟ್ಟೆ ತೊಳೆದಿದ್ದೆ, ಅದು ಹಂಗೆ ಇಟ್ಟಿದ್ದೀನಿ ಸೋಫಾಲಿ. ಆ್ಯಕ್ಚುಲಿ ಏನಂದರೆ ಬಟ್ಟೆನ ಬೆಳಿಗ್ಗೆಯಿಂದ ಸಂಜೆ ಮ ಸಂಜೆ ತನಕ ಹೊರಗಡೆ ಒಣಾಕಿರ್ತೀನಿ, ಬಟ್ ನೈಟ್ ಹೊತ್ತು ಮಾತ್ರ ನಾನು ಹೊರಗಡೆ ಬಟ್ಟೆ ಬಿಡೋಲ್ಲ, ಅದಕ್ಕೆ ಎತ್ತಿಟ್ಬಿಡ್ತೀನಿ. ಸೊ ಅದಕ್ಕೆ ಹಾಗೆ ಎತ್ತಿಟ್ಟಿದ್ದೆ. ಇವಾಗ ನಾನು ಮನೆ ಮಾಫ್ ಮಾಡ್ಕೊತಾ ಇದ್ದೀನಿ. ಮಾಫ್ ಅಂದರೆ ಆ್ಯಕ್ಚುಲಿ ಮಾಫ್ ಇದೆ, ಸೊ ಬೇಡ, ನಾನು ಯಾವಾಗಲೂ ಯಾವಾಗಲೂ ಅಲ್ಲ, ಈಗ ಸ್ವಲ್ಪ ದಿನದಿಂದ ಅದು ನನ್ನ ಎಕ್ಸಸೈಜ್ ಆದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕೈಯಲ್ಲೇ ಒರೆಸ್ಕೊತೀನಿ ಫ್ರೆಂಡ್ಸ್. ಅದಕ್ಕೆ ಕೈಯಲ್ಲೇ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಕೈಯಲ್ಲೇ ಒರೆಸ್ಕೊತಾ ಇದ್ದೀನಿ. ಅಡುಗೆ ಮನೆ ಕ್ಲೀನಿಂಗು ಕ್ಲೀನಿಂಗ್ ಏನಿಲ್ಲ, ಎಲ್ಲ ಎತ್ತಿಟ್ಕೊಂಡು ಬಾಕ್ಸ್ಗಳೆಲ್ಲ ಅಲ್ಲೇ ನೀರಲ್ಲೇ ಸೀಡ್ಕೊತ ಹಂಗೆ ಒರೆಸ್ಕೊತಾ ಇದ್ದೀನಿ.
ನನ್ನ ಮಗಳಂತೂ ಹಂಗೆ ಆಟ ಆಡ್ತಾಯಿದ್ದಾಳೆ. ಯಾವಾಗಲೂ ನಾನು ಏನಾದರೂ ಅಂದ್ಕೊಳ್ಳಿ ಫ್ರೆಂಡ್ಸ್, ಬೆಳಿಗ್ಗೆ ಬೇಗನೆ ಎದ್ದು ಈ ಕೆಲಸಗಳೆಲ್ಲ ಮಾಡಬೇಕು ಅಂತ ಎದ್ದು ಅಂದ್ಕೊಂಡಿರ್ತೀನಲ್ಲ, ಸೊ ಆವಾಗಲೇ ನನ್ನ ಮಗಳು ಹೇಳ್ತಾಳೆ. ಸೊ ಫೈನಲಿಗೆ ನಾನು ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಆರೂವರೆ ಆಗಿತ್ತು. ಅದಕ್ಕೆ ನಾನು ಹೊರಗಡೆ ಎಲ್ಲ ತೋರಿಸ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಹಾಗೆ ಇದೆ, ಮಡ್ಚಿಟ್ಟಿಲ್ಲ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮ ಫೋಟೋ ಹತ್ರ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಬೇಕು. ಸೊ ಇದು ಹೋದ ವರ್ಷ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ ನನಗೆ ಬಾಗ್ನ ಅಂತ ಕೊಟ್ಟಿದ್ದ ಸ್ಯಾರಿ ಹಾಕ್ಕೊಂಡಿರಲಿಲ್ಲ. ಹಬ್ಬದ ದಿನ ಒಂದು ಸರಿ ಹಾಕ್ಕೊಂಡಿದ್ದೆ. ಸೊ ಅದಕ್ಕೆ ಅದೇ ಸೀರೆ ಹಾಕೊಳ್ಳೋಣ ಅಂತ ಅಂದ್ಕೊಂಡು ತಗ್ ತೆಗ್ದಿಟ್ಟಿದ್ದೀನಿ. ಮತ್ತು ನನ್ನ ಮಕ್ಕಳಿಗೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಳ್ಳೋಣ ಅಂತ ಅಂದ್ಕೊಂಡು ತಗೊಂಡಿದ್ದೆ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ನೆನ್ಕೊಂಡೆ. ಸೊ ಅದಕ್ಕೆ ಅಲ್ಲೇ ವಿ ಹಂಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವು ನನ್ನ ಮಗಳು ದೊಡ್ಡ ಮಗಳು ಬಟ್ಟೆ, ಮತ್ತು ನಾ ಪರ್ಪಲ್ ಕಲರ್ ಟಿ ಶರ್ಟ್ ಇತ್ತಲ್ಲ, ಸೊ ಅದು ನನ್ನ ಚಿಕ್ಕ ಮಗಳದ್ದು ಬಟ್ಟೆ, ತ್ರೀ ಫೋರ್ ಪ್ಯಾಂಟು. ಫೈನಲಾಗಿ ಸ್ನಾನ ಮುಗಿಸ್ಕೊ ಬಂದೆ. ನನ್ನ ಮಗಳೂ ಪಾಪ ಒಬ್ಬಳೇ ಆಟ ಆಡ್ತಿದ್ಲಲ್ವ, ಸೊ ಅದಕ್ಕೆ ಪಾಪ ನೀನು ಸ್ನಾನ ಮಾಡ್ತೀಯಾ ಅಂತ ಅಂದೆ.
ಸೊ ಅದಕ್ಕೆ ಅವಳು ಈಗಲೇ ಸ್ನಾನ ಮಾಡ್ತೀನಿ ಅಂತ ಅಂದ್ಲು ಅಂತ ನಾನು ನನ್ನ ಮಗಳಿಬ್ಬರು ಸ್ನಾನ ಮಾಡಿಕೊಂಡು. ಸೊ ನೋಡಿ, ಇದು ಸಿಂಪಲ್ ಮೇಕಪ್ಪು. ನಾನೇನು ಅತಿಯಾಗಿ ಮೇಕಪ್ ಮಾಡ್ಕೊಳ್ಳೋಕ್ಕೇನೂ ಆಗಲ್ಲ. ಲ್ಯಾಕ್ಮಿ ಕ್ರೀಮ್ ಹಾಕ್ತೀನಿ ಮತ್ತು ಮಾಮೂಲಿ
ಸೊ ಈಗ ಸ್ನಾನ ಎಲ್ಲ ಆಯಿತು, ಈಗ ಪೂಜೆಗೆ ರೆಡಿ ಮಾಡ್ಕೋಬೇಕು.
ಕಾಜಲ್, ನಾರ್ಮಲ್ ಮೇಕಪ್ಪು. ಸೊ ಫೈನಲಾಗಿ ಪೂಜೆ ಇನ್ನೂ ಮಾಡಿಲ್ಲ, ಕೂದಲೆಲ್ಲ ಬಾಚಿ ಆಮೇಲೆ.
ಸೊ ಎಷ್ಟೆಲ್ಲ ಹಂಗೆ ಸಿಂಪಲಾಗಿ ಹಾಕ್ಕೊಂಡೆ. ಈಗ ಪೂಜೆ ಮಾಡಬೇಕು. ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಹೊರಗಡೆ ಹೋಗಿದ್ದಾರೆ. ಸೊ ನಾನು ಚಿಕ್ಕ ಮಗಳಿಗಾಗಲೇ ನಾನು ಸ್ನಾನ ಮಾಡಿಸ್ದೆ, ಅವಳು ಆಲ್ರೆಡಿ ರೆಡಿ ಆಗಿದ್ದಾಳೆ. ಸೊ ಇವಾಗ ಪೂಜೆ ಮಾಡ್ಕೊಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಎಲ್ರಿಗೂ happy Ugadi guys friends. Thank you so much.
So ಪೂಜೆಗೆ ರೆಡಿ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕರೆದ್ರು ನೋಡಿ.
ಸೊ ಗೈಸ್, ಬೆಳಿಗ್ಗೆ ಬೆಳಿಗ್ಗೆನೇ ಒಂದು ಕಾಮಿಡಿ ಆಯಿತು. ಕಾಮಿಡಿ ಏನಪ್ಪ ಅಂದರೆ, ಮಾವಿನ ಸೊಪ್ಪು ಮನೆ ಮುಂದೆಗಡೆನೇ ಇದೆ, ಆದರೆ ಅದನ್ನ ನಾನು ಮರೆತ್ಕೊಂಡೇ ಬಿಟ್ಟಿದ್ದೀನಿ. ಇವಾಗ ನಮ್ಮ ಮನೆಯವರು ಹೊರಗಡೆ ಹೋಗ್ತಾಯಿದ್ರಲ್ವ, ನನ್ನ ಮಕ್ಕಳು ಮತ್ತು ಮನೆಯವರು, ಅವರು ಇವಾಗ ನೆನೆಸ್ತಾ ಇದ್ದಾರೆ, ಇಲ್ಲೇ ಐತೆ ಮಾವಿನ ಸೊಪ್ಪು ಅಂದ್ಬಿಟ್ಟು ಕಿತ್ಕೊಟ್ರು. ಮನೆ ಮುಂದೆಗಡೆನೇ ಐತೆ ಗೈಸ್, ಅಷ್ಟು ಅಬ್ಸರ್ವ್ ಮಾಡಿಲ್ಲ ನೋಡಿ. ಹೆಂಗಿರಬೇಕು ಅಲ್ವಾ? ನಾನು ನಗಾಡ್ತಿದ್ದೀನಿ ನೆನ್ಸ್ಕೊಂಡು ನೆನ್ಸ್ಕೊಂತ. ಸೊ ಈಗ ಬಾಗಿಲಿಗೆ ತೋರಣ ರೆಡಿ ಮಾಡ್ತಾಯಿದ್ದೀನಿ.
ಹೂವು ಎಲ್ಲ ಹಾಕ್ಬಿಟ್ಟೆಲ್ಲ ಡೆಕೋರೇಷನ್ ಮಾಡ್ಬೋದು, ಬಟ್ ಹೂವು ರೇಟು ಗಗನಕ್ಕೇರಿದೆ. ಸೊ ಅದಕ್ಕೋಸ್ಕರ ಸಿಂಪಲಾಗಿ ತೋರಣನೇ ಹಾಕೋಣ. I think ಸಾಲ್ಟೇಜ್ ಆಗ್ಬೋದು, ನೋಡೋಣ. ಅಲ್ಲಿ ದೇವ್ರ ಪೂಜೆ ಮಾಡೋಕ್ಕೆ ಅಂತೆಲ್ಲ ಎತ್ತಿಟ್ಟೆ, ಅಷ್ಟರಲ್ಲಿ ಇವರು ಕರೆದ್ರಲ್ಲ ಹೊರ್ಗಡೆ ಅಂತ ಅಂದ್ಬಿಟ್ಟು ಹೋದೆ. ಮಾವಿನ ಸೊಪ್ಪು ಹೊರ್ಗಡೆನೇ ಇದೆ. ನಾನು ಬೇರೆ ಇರೋ ಪ್ಲೀಸ್ ನೀವು ಎಲ್ಲಿಂದನಾದರೂ ತಗೊಂಡು ಬರಲೇಬೇಕು ಅಂತ ಹೇಳ್ತಾಯಿದ್ದೀನಿ ಮಾವಿನ ಸೊಪ್ಪನ್ನ. ಮನೆ ಮುಂದೆಗಡೆನೇ ಇದ್ರೂ ನೆನಪಿಲ್ಲ ಅಂದರೆ ನೋಡಿ ಗೈಸ್ ಹೆಂಗಿದೆ. ಅವ್ರು ಇನ್ನೂ ಕಿತ್ಕೊಡ್ತಿದ್ರು, ಬಟ್ ನಾನೇ ಸಾಕಂತ ಹೇಳ್ದೆ. ನೋಡೋಣ ಆಗುತ್ತಾ ಇಲ್ಲ ಸಾಲ್ಟೇಜ್ ಆಗುತ್ತಾ ಅಂತ. ಈ ಥರ ಚುಚ್ಕೊತಾ ಇದ್ದೀನಿ. ಸೊ ಬನ್ನಿ ಸೊ ಬನ್ನಿ ಇವಾಗ ಕೊಂಡ್ಸೋಣ. ಇದು
ಹೊರಗಡೆ ಎಲ್ಲೂ ಇರಲಿಲ್ಲ ಫ್ರೆಂಡ್ಸ್, ಮನೆ ಮುಂದೆನೇ ಇದೆ ಅನ್ನೋ ಅಂದರೆ ಗೊತ್ತಿತ್ತು ಇಲ್ಲೇ ಮಾವಿನ ಮರ ಇದೆ ಅಂತ. ಬಟ್ ಅಷ್ಟು ಅಬ್ಸರ್ವ್ ಮಾಡೋಕ್ಕೆ ಹೋಗಿರಲಿಲ್ಲ. ಅದು ಮೈಂಡಲ್ಲಿ ಓ ಇಲ್ಲ ಅನ್ನೋ ಥರ ಮೈಂಡಲ್ಲೇ ಮೈಂಡ್ಸೆಟ್ಟಲ್ಲೇ ಇದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ನೋಡೋರೆ, ನಾನು ನೋಡಿದ್ದೀನಿ, ಆದರೆ ಇಲ್ಲೇ ಇದೆ ಅಂತ ಗೊತ್ತಿಲ್ಲ, ಮರೆತ್ಕೊಂಡ್ಬಿಟ್ಟಿದ್ದೀವಿ. ಆಮೇಲೆ ಹೊರ್ಗಡೆ ಅವರು ಎಲ್ಲೋ ಏನೋ ತರೋಕ್ಕೆ, ತಿಂಡಿ ತರೋಕ್ಕೆ ಅಂತ ಹೋಗ್ತಿದ್ರಾ, ಆವಾಗ ಹುಡುಕ್ತವ್ರೆ ಹೊರಗಡೆ ನಿಂತ್ಕೊಂಡು ಎಲ್ಲೈತೆ ಮಾವಿನ ಸೊಪ್ಪು ಅಂತ. ನೋಡಿದ್ರೆ ಮನೆ ಮುಂದೆನೇ ಐತೆ. ಆಮೇಲೆ ನನ್ನ ಕರೆದ್ಬಿಟ್ಟು ಹೇಳಿದ್ರು, ಅಯ್ಯೋ ಎಷ್ಟು ನಗಾ ನಕ್ಕಿದ್ದೀನಿ ಅಂದರೆ ಫ್ರೆಂಡ್ಸ್, ಮನೆ ಮುಂದೆನೇ ಇದ್ದರೂ ಅಷ್ಟು ಅಬ್ಸರ್ವೇಷನ್, ಇಷ್ಟೊಂದು ಮೆಮೊರಿ ಲಾಸ್ ಅಲ್ಲ ಅಂತ ಅಂದ್ಕೊತ ನಗಾಡ್ಕೊಂಡು ಓಕೆ ಅಂತ ಅಂದ್ಕೊಂಡು ಮಾವಿನ ತೋರಣ ಕಟ್ಟಾಯಿತು. ಸೊ ಫೈನಲಾಗಿ ಫೋಟೋ ಎಲ್ಲ ಇಟ್ಕೊತ ಹೂವೆಲ್ಲ ಮಡಿಸಿ ದೀಪ ಎಲ್ಲ ಹಚ್ಚಿದ್ದೀನಿ. ನನ್ನ ಹಸ್ಬೆಂಡ್ ಬಂದರು.
ಸೊ ದೀಪ ಕಚ್ಚಿದೆ, ಇವಾಗ ಕೂತಿದ್ದೀನಿ. ಹ್ಞೂ ಬೆಲ್ಟ್ ನೋಡ್ರು ನೋಡಿ, ನಮ್ಮ ಪಾಪ ಹೊಸ ಬೆಲ್ಟ್ ತೆಗೆಸ್ಕೊಬಂದವಳೆ. ಇವಳು ಇನ್ನೂ ರೆಡಿ ಆಗಿಲ್ಲ, ಇವಾಗ ಬಂದರು, ಶಾಪಿಂಗ್ ಹೋಗಿದ್ರು. ಒಳ್ಳೆ ನಟ್ಸ ನಟ್ಟೈತಲ್ಲ ಆ ಥರ ಐತೆ, ಚೆನ್ನಾಗೈತೆ. ಇದು ಯಾರಿಗೆ ನಿನ್ಗ?
ಹ್ಮ್ ನನಗೆ ಇಡವೆ ಮೇಲೆ ಮೇಲೆ.
ಕೋನ್ ಹಾಕಬೇಕು. ಹೆಂಗೆ ಕಟ್ಟದೆ ನೋಡುವಂತೆ. ಬಂದ್ಲು ಬಂದ್ಲು ನಮ್ಮ ಪುಟಾಣಿ. ಅವ ನಿನ್ ಬೆಲ್ಟ್ ತೋರಿಸು ಬಂಗಾರಿ. ಸೂಪರ್ ಅನ್ನವ ಬೆಲ್ಟು.
ಅನು, ಏನು ಬೇಕು? ಪೂಜೆ ಮಾಡಲ್ಲ ನೀನು? ಇಲ್ಲಿ ನೋಡು ಅವ, ನಿನ್ನ ಬಟ್ಟೆ ತೋರಿಸು. ಇದ ಈ ಕೈಗೆ ಹಾಕಿಸ್ಕೋಬೇಕು ಬಂಗಾರಿ, ಬ್ರಾಸ್ಲೆಟಾ ಈ ಕೈಗೆ ಹಾಕೋ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಕೋನ ಬಿಟ್ಟೆ ನಾ ಪ್ರಾರ್ಥನೆ ನಮಗೆ. ಹ್ಞೂ ಆಯಿತು ಬಿಡು.
ಸೊ ಕೋನ್ ತಂದಿದ್ರು, ಕೋನ್ ಹಾಕೊಟ್ಟೆ. ಆ್ಯಕ್ಚುಲಿ ರೆಡ್ ಕೋನ ತಗೊಬನ್ನಿ ಅಂತ ಹೇಳಿದ್ರೆ ಈ ಸಿಂಗ್ ಸಿಂಗ್ ಕೋನ ತಂದಿದ್ದಾರೆ ಅಂತ ನಾನು ರೇಗಾಡ್ತಾಯಿದ್ದೀನಿ.
ಹ್ಞೂ
ನನ್ನ ಮಗಳು ಸ್ನಾನ ಮಾಡ್ದಂತೆ ಸ್ವಲ್ಪ ಹೊತ್ತು ಹಂಗೆ ವೆಯ್ಟ್ ಮಾಡಿದ್ರೆ ಆಮೇಲೆ ತೊಳೆದು ನೋಡಿದೆ, ಅದು ರೆಡ್ ಕೋನ ಫ್ರೆಂಡ್ಸ್, ಅದು ಸಿಂಗ್ ಕೋನ ಥರ ಬಂದಿದೆ.
ಅನವ ನಿನ್ ಕೋನ ತೋರಿಸು ಬಂಗಾರಿ.
ಸೊ ಸೀರಿಯಸ್ಲಿ ಗೊತ್ತಾಗಿರಲಿಲ್ಲ. ಆ್ಯಕ್ಚುಲಿ ರೆಡ್ ಕೋನ ಅಂದ್ಕೊಂಡಿರಲಿಲ್ಲ, ಸಿಂಗ್ ಕೋನನೇ ಅಂದ್ಕೊಂಡಿದ್ದು. ನನ್ನ ಹಸ್ಬೆಂಡ್ ಕೂಡ ರೆಡ್ ಕೋನ ಅಂತಲೇ ಕೇಳಿರೋದು. ಬಟ್ ಇವ್ರು ಏನು ಸಿಂಗ್ ಕೋನ ಕೊಟ್ಬಿಟ್ಟಾರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಅದು ಈ ಥರ ಬಂದೈತೆ ಅಂತ ಗೊತ್ತಿರಲಿಲ್ಲ. ಅದಕ್ಕೊಂದು ಅದೊಂದು ಕಾಮಿಡಿ. ಅಯ್ಯೋ, ಏನು ಹೇಳ್ತೀರಾ ನೀವು ನೋಡಿ. ಇವಾಗ ನನ್ನ ಇಬ್ಬರು ಮಕ್ಕಳು ರೆಡಿ ಆದರು. ಫೈನಲ್ಗೆ ಲುಕ್ ಇವ್ರದ್ದು. ಆ್ಯಕ್ಚುಲಿ ಇವಳಿಗೆ ಸೇಮು ನನ್ನ ಚಿಕ್ಕ ಮಗಳಿಗೆ ಕೂಡ ಆ ಕಲರಲ್ಲೇ ಜೀನ್ಸ್ ಪ್ಯಾಂಟ್ ತಗೊಂಡಿದ್ದು. ಬಟ್ ಈ ಟಾಪ್ಗೆ ಅದು ಜೀನ್ಸ್ ಪ್ಯಾಂಟ್ ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವಳ ಹತ್ರ ಬ್ಯಾ ಬ್ಲ್ಯಾಕ್ ಜೀನ್ಸ್ ಇತ್ತು. ಸೊ ಅದೇ ಹಾಕಿ ಮ್ಯಾಚ್ ಮಾಡಿದೆ. ಸೊ ಫೈನಲಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗೈತೆ. ಇವಾಗ ನಾವು ನಾವು ಊರಿಗೆ ಹೋಗಬೇಕು, ನಮ್ಮ ಅತ್ತೆ ಊರಿಗೆ. ಆ್ಯಕ್ಚುಲಿ ಅಲ್ಲಿ ಎಡೆ ಇಕ್ತಾರಲ್ವ, ಸೊ ಅದಕ್ಕೆ ಊರಿಗೆ ಹೋಗಬೇಕು. ರೆಡಿ ಆಗ್ತಾಯಿದ್ದೀವಿ. ಫೈನಲಾಗಿ ಪೂಜೆ ಎಲ್ಲ ಆಯಿತು. ನಮ್ಮ ಹಸ್ಬೆಂಡು ಹೋಟೆಲಲ್ಲಿ ತಿಂಡಿ ತಗೊಬಂದಿದ್ರು. ನಮಗೆ ಬಾತು ಮತ್ತು ನನ್ನ ಮಕ್ಕಳಿಗೆ ಇಡ್ಲಿ ತಗೊಂಬಂದಿದ್ರು. ತಿಂದ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟು ಇನ್ನು ಹೋಗ್ತಾಯಿದ್ವಿ ನಮ್ಮ ಅತ್ತೆ ಊರಿಗೆ. ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡ್ಕೋತೀನಿ. ಸೊ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಊರಿಗೆ ಹೋಗ್ತಾಯಿದ್ದೀವಿ. ಸೊ ಊರಲ್ಲಿ ಕಂಟಿನ್ಯೂ ಮಾಡ್ಕೊತೀನಿ. ನಾನು ನಮ್ಮ ಅತ್ತೆ ಮನೆಯಿಂದ ಏನು ಟಿಫನ್ ಬಾಕ್ಸಲ್ಲಿ ಏನೋ ತಂದಿದ್ವಿ. ಸೊ ಅದಕ್ಕೆ ಅಲ್ಲಿಗೆ ತಗೊಂಡೋಗೋಣ ವಾಪಸ್ ಅಂತ ಅಂದ್ಕೊಂಡು ತಗೊಂಡು ಹೋಗ್ತಾಯಿದ್ದೋ. ಆಮೇಲೆ ಹೂವು ತಗೊಂಡು ಬನ್ನಿ ಅಂತ ಮನೆಯವರು ಹೇಳಿದರು ಪೂಜೆಗೆ. ಸೊ ಅದಕ್ಕೆ ತಗೊಳಕ್ಕೆ ಹೋದರೆ ಫ್ರೆಂಡ್ಸ್, ಎಷ್ಟು ನೂರೈವತ್ತು ರೂಪಾಯಿ ಆಗೈತೆ ಹೂವು. ಜಾಸ್ತಿ ಆಗ್ಬಿಟ್ಟೈತೆ ಎಲ್ಲ ರೇಟು. ಅದು ಹಬ್ಬ ಅಲ್ವಾ, ಸೊ ಅದಕ್ಕೆ ಹೂವು ತಗೊಂಡು ಮತ್ತು ತಲೆಗೆ ಹೂವು ತಗೊಂಡು ಮಡ್ಕೊಳ್ಳೋಕ್ಕೆ ಅಂತ ಮಲ್ಲಿಗೆ ಹೂವು ತಗೊಂಡು ನಾವು ಹೋಗ್ತಾ ಇದ್ದೀವಿ. ಇದು T V circle friends, K R Pete T V circle. So ಬನ್ನಿ, ಇವಾಗ ನಾನು ಊರಿಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ. ಮತ್ತು ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ ಬನ್ನಿ.
ಈಗಲೇ ಹಬ್ಬ ಮಾಡ್ತಾ ಇಲ್ಲ, ಯಾವಾಗ ಬನಂತನ ಹಬ್ಬ ಬರ್ತದಲ್ಲ ಅವಾಗ ಹೇಳತ್ತ.
ಇನ್ನೊಂದು ಹಬ್ಬ ಇನ್ನೂ ಹದಿನೈದು ದಿನ ಇದೆ. ನಾಳೆ ಹದಿನೈದು ದಿನಕ್ಕೆ ಮಾಡ್ತಾರದ, ನಾಡ್ದು ಹದಿನೈದು ದಿನಕ್ಕೆ ಅವಾಗ ಹೇಳಿದ್ರು. ಹಾಂ,
ಸೊ ನನ್ನ ಮಗಳು ನನ್ನ ಜೊತೆನೇ ಐದುವರೆಗೆ ಎದ್ದಿದ್ಲಲ್ವ, ಸೊ ಅದಕ್ಕೆ ಮಲ್ಕೋತೀನಿ ಮಲ್ಕೋತೀನಿ ಅಂತ ಹಂಗೆ ಆಡ್ತಿದ್ಲು. ಅವಳ ಕೈಲಿ ಇಡ್ತಾವಳೆ ನೋಡಿ, ಅದು ಜೀನ್ಸ್ ಪ್ಯಾಂಟ್ಗೆ ಮಾಮೂಲಿ ಕೊಟ್ಟಿರ್ತಾರಲ್ಲ ಸ್ಟಿಕ್ಕರ್ಸ್, ಅದು ಅದನ್ನ ಫೋನು ಫೋನು ಅಂತ ಇಟ್ಕೊಂಡು ಇಬ್ಬರು ಮಾತಾಡ್ತಾಯಿದ್ರು ಅಕ್ಕ ತಂಗಿ ಇಬ್ಬರು. ನಾನು ಅಲ್ಲಿ ವೀಡಿಯೋ ಕಂಟಿನ್ಯೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಆಲ್ರೆಡಿ ಬಂದಿದ್ದು ಲೇಟ್ ಆಗೈತಲ್ವ. ಸೊ ನಮ್ಮ ಅತ್ತೆಯವರೇ ಅನ್ನ ಮಾಡಿ ಮತ್ತು ಖಾರ ಎಲ್ಲ ರುಬ್ಬಿಟ್ಟಿದ್ರು ಸಾಂಬಾರಿಗೆ. ಸೊ ನಾನು ಬಂದೇನು ಮಾಡಲಿಲ್ಲ. ನನ್ನ ಹಸ್ಬೆಂಡವರು ನೋಡಿ ಇಲ್ಲಿ ಫೋಟೋಗೆ ಫೋಟೋ ಎಲ್ಲ ಸೀಟಿ ನಾಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಅತ್ತೆಯವರು ಆಗಲೇ ತುಂಬ ಸಾರಿ ಒಬ್ಬಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಮತ್ತು ಸಾಂಬಾರಿಗೆ ಮಸಾಲೆ ಎಲ್ಲ ಆಡಿಸಿದ್ರು. ನಾನೇನು ಮಾಡಲಿಲ್ಲ, ಬರೀ ಸಾಂಬಾರಿಗೆ ಮಸಾಲೆ ಒಗ್ಗರಣೆ ಹಾಕಿ ಸಾಂಬಾರು ಮಾಡಿದೆ. ಮತ್ತು ಪಲ್ಯಕ್ಕೆ ಮಸಾಲೆ ಹಾಕಿದೆ ಅಷ್ಟೇ. ಆಮೇಲೆ ಒಬ್ಬಿಟ್ಟು ತಟ್ಕೊಂಡೆ. ಸೊ ಫೈನಲಾಗಿ ಪೂಜೆ ಮಾಡಿಸ್ಕೊಬೇಕು, ಅದಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತ. ಇಲ್ಲಿ ನಮ್ಮ ಅತ್ತೆಯವರು ಒಬ್ಬಿಟ್ಟು ಮಾಡೋಕ್ಕೆ ಅಂತ ಅಂದ್ಕೊಂಡು ಒಬ್ಬಿಟ್ಟು ತಟ್ತಾಯಿದ್ದಾರೆ. ನನ್ನ ಮಕ್ಕಳು ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೀರು ಬಿಟ್ಟವ್ರೆ ಹೊರಗಡೆ, ಪಾತ್ರೆ ತೊಳೆಯೋಕ್ಕೆ ಅಂತ ಪಾತ್ರೆ ಎಲ್ಲನೂ ಹೊರಗಡೆ ಹಾಕ್ತಾಯಿದೆ. ಏನೋ ಒಂಥರ ಹಳ್ಳಿನೇ ಏನೋ ಒಂಥರ ಚಂದ ಸೀರಿಯಸ್ಲಿ ಫ್ರೆಂಡ್ಸ್. ಸಿಟಿಗೆ ಯಾರು ಹೆಂಗೋ ಗೊತ್ತಿಲ್ಲ, ಬಟ್ ನನಗಂತೂ ಹಳ್ಳಿನೇ ಇಷ್ಟ ಆಗ್ಬಿಟ್ಟ ಇಷ್ಟ, ಹಳ್ಳಿಲೇ ಇರಬೇಕು ಅಂತ ಅನ್ನಿಸ್ಬಿಟ್ಟೈತೆ ಸೀರಿಯಸ್ಲಿ. ಇನ್ನು ನನ್ನ ಮಗಳು ವೀಡಿಯೋ ಮಾಡ್ಕೊತಾಯಿದ್ಲು. ಆ್ಯಕ್ಚುಲಿ ಒಬ್ಬಿಟ್ಟು ತಟ್ಟದ ಅಂತ ಅಂದ್ಕೊಂಡು ಒಬ್ಬಿಟ್ಟು ಮಾಡೋಕ್ಕೆ ಅಂತ ಕೂತಿದ್ದೆ. ನನ್ನ ಮಗಳಿಗೆ ವೀಡಿಯೋ ಮಾಡಿಕೊಡು ಪಾಪ ಅಂತ ಅಂದೆ. ಸೊ ಅದಕ್ಕೆ ಅವಳು ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ.
ಸೊ ಹಬ್ಬದ ದಿನ ಅಲ್ಲೇ ಊರೆಲ್ಲ ದೇವಸ್ಥಾನಗಳು ಇರ್ತಾವಲ್ಲ, ಸೊ ಅಲ್ಲಿಗೆ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೋ.
ವಿಡಿಯೋ ಮಾಡ್ಕೊ ಬರ್ತಾ ಇದ್ದೀನಿ ಚಿನ್ನ. ಆಯ್.
ಸೊ ಇವರು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಂಗಿ. ತಂಗಿ ಅಂದರೆ ಚಿಕ್ಕಪ್ಪ ಚಿಕ್ಕಪ್ಪನ ಮಗಳು. ಸೊ ಅವ್ರ ಮನೆಯಲ್ಲೇ ಇರೋದು, ಅದಕ್ಕೆ ಅಂದಾಗ ಅಲ್ಲೇ ಇದ್ರಲ್ಲ. ಸೊ ಅದಕ್ಕೆ ನನ್ನ ಮಗಳು ಹಂಗೆ ಮಾತಾಡ್ಸ್ಕೊತಾ ಹೋಗ್ತಾ ಇದ್ದಾಳೆ. ಸೊ ಇದು ಚಿಕ್ಕಮ್ಮ ದೇವಿ ದೇವಸ್ಥಾನ ಅಂತ. ಇಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಅಲ್ಲಿ ಮಾರಮ್ಮ ದೇವಸ್ಥಾನ ಇದೆ. ಸೊ ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು. ಸೊ ಬನ್ನಿ, ನಾನು ವೀಡಿಯೋ ಕಂಟಿನ್ಯೂ ಮಾಡ್ಕೊತೀನಿ. ಇವರು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಜ್ಜಿ, ನಮ್ಮ ಮಾವ ಅವರ ತಾಯಿಯವರು.
ಏನಪ್ಪ ಹುಲಿ ಹುಲಿ.
ನಮ್ಮ ಮನೆ
ಎಲ್ಲ ಚಾಕೆ.
ಅನವ ಇಲ್ಲೋ ಮಕ ತೋರ್ಸು, ಸೂಪರ್ ಅಲ್ವಾ?
ಒಂಚೂರು ಒಂಚೂರು ಆ ಮಾಡು, ನಾನು ತಿನ್ನಿಸ್ತೇನೆ.
ಐ ಇಲ್ಲ, ಅವಳು ಅವಳು ತಿಂತಾ ಇಲ್ವಾ?
ಆ ಮಾಡು, ಅವನು ತಿಂತಾಳೆ.
ತಿನ್ನು.
ಸೊ ಯುಗಾದಿ ಹಬ್ಬದಲ್ಲಿ ಸ್ಪೆಷಲ್ ಅಂದರೆ ಒಬ್ಬಟ್ಟು ಮತ್ತು ಬೇವು ಬೆಲ್ಲ. ನೋಡಿ ಇಲ್ಲಿ ನನ್ನ ಮಕ್ಕಳು ಬೇವು ಬೆಲ್ಲ ತಿನ್ನೋಕೆ ಹೆಂಗೆ ಆಡ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ತಿಂತವ್ರೆ. ಸೊ ನಾನು ಅದಕ್ಕೆ ವೀಡಿಯೋ ಮಾಡ್ಕೊತ ಇದ್ದೆ.
ಇಡೀ ಆ ಮಕ್ಕಳು ತಿಂದ ತಿನ್ನತ್ತೆ.
ಬೆ ಬೆಲ್ಲನೂ ಕೊಡ್ರ ಬರೀ ಇದನ್ನೇ ಕೊಡ್ತಿರಲ್ಲ ಯಾರು?
ಕೊಡ್ತಾಯಿದ್ರು. ಸೊ ನಾನು ಅದಕ್ಕೆ ಬೆಲ್ಲ ಕೊಡಿ ಬೆಲ್ಲ ಕೊಡಿ ಜಾಸ್ತಿ ಅಂತ ಹೇಳ್ತಾಯಿದ್ದೆ.
ಅಭ್ಯಾಸ ಆದ್ರೆ ಏನು ಆಯ್ತದ?
ಬೇವು ಬೆಲ್ಲ ತಿಂದು ಸಿಹಿ
ಡೇ ಬರೀ ಬೆಲ್ಲ ತಿಂತಾನೆ ಎಲ್ಲ. ಹಾಂ.
ಆ ಪಿಲಾಟ್ ಬೇಕಲ್ವಾ?
ಯಾ ಹಂಗಲ್ಲ ಎತ್ಕೊಳ್ಳೋದು.
ಒಳ್ಳೆ ಒಳ್ಳೆ.
ತಿನ್ನಿ.
ಹ್ಞೂ, ಬಾಯಿಲೆ.
ಅನ್ನೋ ಇಲ್ಲಿ ನೋಡು, ಬರ್ತಾನ ಬರ್ತಾನೆ ಇಲ್ಲಿ ನೋಡು, ನಾನು ತಿಂತಾನೆ.
ಹ್ಞೂ, ಎಷ್ಟು ಮಾಡ್ಬಿಡೋದ ಹೇಳಿದ ಹೇಳ್ಕಲ್ಲ.
ಹ್ಞೂ.
ಸೊ ನಾನು ಇನ್ನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಎಡೆ ಎಲ್ಲ ಇಟ್ಟು ಊಟ ಎಲ್ಲ ಮಾಡ್ದೆ. ಸೊ ಇನ್ನು ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಇದು. ಇನ್ನು ಬೆಳಿಗ್ಗೆಗೆ ಚಿಕನ್ನು ಚಿಕನ್ ತಂದಿದ್ರು. ಸೊ ಅದಕ್ಕೆ ಕಬಾಬ್ ಮಾಡಿ ಮತ್ತು ಸಾಂಬಾರು ಮಾಡಿದ್ದೆ. ಸೊ ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.